ನಮಸ್ಕಾರ ವೀಕ್ಷಕರೇ, BG+ Pakka Suddi ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. kushtagi - ಯಶವಂತಪುರ ರೈಲು ಸಂಚಾರ ಸೇವೆ ಆರಂಭಿಸುವ ವಿಚಾರ ನನ್ನ ಗಮನದಲ್ಲಿದೆ. ಸದ್ಯ ಪರಿಶೀಲನಾ ಹಂತದಲ್ಲಿದ್ದು ಇನ್ನೂ 15 ದಿನಗಳೊಳಗೆ ಕ್ರಮ ಕೈಗೊಳ್ಳಲಾಗುವುದು. ರೈಲ್ವೆಗೆ ಸಂಬಂಧಿಸಿದ ಯಾವುದೇ ಬೇಡಿಕೆಗಳಿಗೆ ಆಶ್ವಾಸನೆ ನೀಡಲಾರೆ, ಕೆಲಸ ಮಾಡಿ ತೋರಿಸುವೆ ಎಂದು ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವ್ಹಿ.ಸೋಮಣ್ಣ ಅವರು ಹೇಳಿದರು. ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ರೈಲ್ವೆ ಸ್ಟೇಷನ್ನಲ್ಲಿ ಗುರುವಾರ ಭೇಟಿಯಾದ ಕುಷ್ಟಗಿ ರೈಲ್ವೆ ಹೋರಾಟ ಸಮಿತಿಯ ಪ್ರಮುಖರು ಕುಷ್ಟಗಿಯಿಂದ ಯಶವಂತಪುರ ರೈಲು ಸಂಚಾರ, ಬೆಂಗಳೂರು ಹೊಸಪೇಟೆ, ಹರಿಹರ ಹೊಸಪೇಟೆ ಈ ರೈಲುಗಳನ್ನು ಕುಷ್ಟಗಿವರೆಗೆ ವಿಸ್ತರಿಸಬೇಕು ಎಂದು ಸಲ್ಲಿಸಿದ ಮನವಿ ಪತ್ರವನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ಬೆಂಗಳೂರು ಹೊಸಪೇಟೆ ಹಾಗೂ ಹರಿಹರ ಹೊಸಪೇಟೆ ಈ ರೈಲುಗಳನ್ನು ಕುಷ್ಟಗಿವರೆಗೆ ವಿಸ್ತರಣೆ ಬಗ್ಗೆ ಪರಿಶೀಲಿಸಲಾಗುವುದು ಎಂದರು. ರೈಲ್ವೆ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಬಂಗಾರಶೆಟ್ಟರ್ ಅವರು ಕುಷ್ಟಗಿ ಹುಬ್ಬಳ್ಳಿ ರೈಲು ಸಂಚಾರಕ್ಕೆ ಸಾರ್ವಜನಿಕರ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ದಿನಕ್ಕೆ ಬೆಳಗ್ಗೆ ಹಾಗೂ ಒಂದೇ ರೈಲು ಸಂಚಾರದಿಂದ ಇಡೀ ದಿನ ಕುಷ್ಟಗಿ ರೈಲ್ವೆ ಸ್ಟೇಷನ್ ಬಣಗುಡುತ್ತಿದ್ದು, ಸದ್ಯ ದಿನಕ್ಕೆ 2-3 ರೈಲು ಸಂಚರಿಸಿದರೆ ಪ್ರಯಾಣಿಕರಿಗೂ ಹಾಗೂ ರೈಲ್ವೆ ಇಲಾಖೆಗೂ ಆದಾಯ ತರಲಿದೆ. ಆದ್ಯತೆಯಾಗಿ kushtagi - ಯಶವಂತಪುರ ರೈಲು ಸೇವೆ ಆರಂಭಿಸಬೇಕು. ಇದು ಬಹುಜನರ ಬೇಡಿಕೆಯ ಬಗ್ಗೆ ಸಚಿವರಲ್ಲಿ ಮನವಿ ಮಾಡಿದರು. ಈ ವೇಳೆ ಬಾಬು ಘೋರ್ಪಡೆ, ಮಹಾಂತೇಶ್ ಮಂಗಳೂರು, ಮಂಜುನಾಥ್ ಮಹಲಿಂಗಪುರ ಇದ್ದರು. ಇದೇ ವೇಳೆ kushtagi - Nargund Ghataprabha railway ಹೋರಾಟ ಸಮಿತಿಯ ಅಧ್ಯಕ್ಷ ಚನ್ನಬಸಪ್ಪ ನಂದಿ, RK Kadam ಅವರು ಸಚಿವ ಸೋಮಣ್ಣ ಅವರಿಗೆ ಈ ಹೊಸ ಮಾರ್ಗದ ಸಮೀಕ್ಷೆಗೆ ಪರಿಗಣಿಸುವಂತೆ ಪ್ರತ್ಯೇಕವಾಗಿ ಮನವಿ ಸಲ್ಲಿಸಿದರು.
ಬರ್ರಿ ಈ ಕಡೆ ಬರ್ರಿ. ನಿಮ್ಮ ಬಾಯಿ
ಜಗನ್ನಾಥರಾವ್ ಜೋಶಿ ಅವರು, ಜಗನ್ನಾಥ ನಾವು 11ನೇ ವರ್ಷದ ತಮ್ಮ ಸರ್ಕಾರ ಸಾಧನೆ ಒಳಗೆ ಇದೊಂದು ಈ ಕುಷ್ಟಗಿ ಮತ್ತು ಘಟಪ್ರಭಾ ರೈಲ್ವೆ ಮಾರ್ಗವನ್ನು ತಾವು ಆದಷ್ಟು ತಮ್ಮ ಇದರೊಳಗೆ ಆಗಲಿ ಅಂತ ಹೇಳಿ ನಮ್ಮ ಬಯಸ್ತಾರೆ.
ಸರ್. ಶೆಟ್ರ.